ಸಂವಿಧಾನದ ಆಶಯಗಳು ಮತ್ತು ಸಾಮಾಜಿಕ ಸಮಾನತೆಯ ಸಂದೇಶವನ್ನ ಸಾರುವ ಅಪರೂಪದ ಸಮಾರಂಭಕ್ಕೆ ಗದಗ ಜಿಲ್ಲೆಯ ರೋಣ ಸಾಕ್ಷಿಯಾಗಿದೆ. ಗದಗ ಜಿಲ್ಲೆಯ ರೋಣ ಪಟ್ಟಣದ ಬೆಳವಣಕಿ ಗ್ರಾಮದಲ್ಲಿ ಭೀಮ್ ಆರ್ಮಿ ಮತ್ತು ಗೆಳೆಯರ ಬಳಗದಿಂದ ಸಂವಿಧಾನ ಸಮರ್ಪಣಾ ದಿನಾಚರಣೆ ಹಾಗೂ ಭಕ್ತ ಕನಕದಾಸ ಜಯಂತಿಯನ್ನ ವಿಜೃಂಭಣೆಯಿಂದ ಆಚರಿಸಲಾಯಿತು. ಕಾರ್ಯಕ್ರಮದಲ್ಲಿ ಮಾತನಾಡಿದ ನಂದಿ ಅವರು, ಕನಕದಾಸರು ಒಂದು ಜಾತಿಗೆ ಸೀಮಿತ ಅಲ್ಲ, ಅವರು 15 ಮತ್ತು 16ನೇ ಶತಮಾನದಲ್ಲೇ ಜಾತಿ ವ್ಯವಸ್ಥೆಯ ವಿರುದ್ಧ ಧ್ವನಿ ಎತ್ತಿದಂತ ಮಹಾನ್ ಭಕ್ತರು ಅಂತ ಕೂಡ ಹೇಳಿದ್ರು. ಸುರೇಶ್ ಚಲವಾದಿ ಅವರು ನಮ್ಮ ಸಂವಿಧಾನ ದೇಶದ ಏಕತೆ ಮತ್ತು ಪ್ರತಿಯೊಬ್ಬರಿಗೂ ಸಮಾನ ಅವಕಾಶ ಮತ್ತು ನ್ಯಾಯವನ್ನ ಒದಗಿಸಲು ಎಷ್ಟೊಂದು ಮುಖ್ಯ ಅಂತ ಕೂಡ ತಿಳಿಸಿದ್ರು. ಹನುಮಂತ್ ಚಲವಾದಿ ಅವರು ಸಮಾಜಕ್ಕೆ ಮತ್ತು ತಮ್ಮ ಹಕ್ಕುಗಳಿಗಾಗಿ ಹೋರಾಟ ಮಾಡುವ ಮನೋಭಾವನೆ ಇರುವ ಮಕ್ಕಳನ್ನ ಬೆಳೆಸಬೇಕು ಎಂದು ಕೂಡ ತಿಳಿಸಿದ್ರು. ಒಟ್ನಲ್ಲಿ ಸಂವಿಧಾನದ ಮೌಲ್ಯಗಳು ಮತ್ತು ಕನಕದಾಸರ ಸಂದೇಶಗಳು ನೆನಪಿನಲ್ಲಿ ಇಟ್ಟುಕೊಳ್ಳುವಂತಹ ಒಂದು ಉತ್ತಮ ಕಾರ್ಯಕ್ರಮವು ನಡೆಯಿತು.